ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ರಾಮಾಚಾರಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಶಾಖ ಮೂಟೆ ಬಿಚ್ಚಿದ ತಕ್ಷಣ ಅದರಲ್ಲಿ ಮಾನ್ಯತಾ ಇರುವುದನ್ನು ನೋಡಿ ಗಾಬರಿಯಾಗುತ್ತಾಳೆ. ಅಯ್ಯೋ, ಏನು ಕೆಲಸ ಮಾಡಿದ್ದೀರಿ, ಇವರು ನಮ್ಮ ಮೇಡಮ್ಮು, ಜ್ಞಾನ ತಪ್ಪೋಗಿದೆ, ಎಬ್ಬಿಸಿ ಅಂತ ಹೇಳಿ ಮಾನ್ಯತನ ಎಬ್ಬಿಸುತ್ತಾರೆ. ಆಗ ಮಾನ್ಯತಾ ಕೋಪದಿಂದ, ಏ ವೈಶಾಖ, ಏನೇ ಮಾಡಿದೀಯಾ, ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದೆ ಅಂತ ಹೇಳಿದಾಗ, ಮೇಡಮ್ ದಯವಿಟ್ಟು ಕ್ಷಮಿಸಿ, ನಾನು ಚಾ ಚಾರು ಅಂದ್ಕೊಂಡು ಕಿಡ್ನಾಪ್ ಮಾಡಿದೆ ಅಂತ ಹೇಳಿ, ಏನು ನನ್ನ ಮಗಳನ್ನ ಕಿಡ್ನಾಪ್ ಮಾಡಬೇಕು ಅಂತ ನೋಡಿದೀಯಾ, ನೀನು ಕರ್ಕೊಂಬಂದು ನನಗೆ ಇಷ್ಟು ಹೊಡೆದಿದೀಯಾ, ಆ ಅದಲ್ಲದೆ ನನ್ನ ಬಗ್ಗೆನೇ ಕೆಟ್ಟದಾಗಿ ಮಾತನಾಡಿದೀಯಾ, ನನ್ನ ಮಗಳು ಈ ಪ್ಲೇಸಲ್ಲಿದ್ದಿದ್ರೆ ಅವಳು ತಡೆದುಕೊಳ್ಳುತ್ತಾ ಇದ್ದಾಳ, ಇಷ್ಟೇ ಧೈರ್ಯ ನಿನಗೆ ಅಂತ ಹೇಳಿ ಜೋರಾಗಿ ಅವಳ ಕೆನ್ನೆಗೆ ಹೊಡೆಯುತ್ತಾಳೆ. ಮೇಡಮ್ ದಯವಿಟ್ಟು ಕ್ಷಮಿಸಿ, ನಾನು ಬೇಕು ಅಂತ ಹೇಳಿ ಮಾಡಲಿಲ್ಲ, ಇವತ್ತು ಅವರಿಬ್ಬರು ಫಸ್ಟ್ ನೈಟ್ ಅಲ್ವಾ, ಅದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ ಹೇಳಿ ಹೀಗೆ ಮಾಡಿದೆ ಅಂತ ಹೇಳಿದ ತಕ್ಷಣ ಮಾನ್ಯತಾ, ಅಯ್ಯೋ ಇಂಥ ಕೆಲಸ ಆಗೋಯ್ತು, ಅವರಿಬ್ಬರು ಫಸ್ಟ್ ನೈಟ್ ನಡಿಬಾರ್ದು ಅಂತ ನಾನು ಇಷ್ಟೆಲ್ಲ ಕಷ್ಟಪಟ್ಟರು ಅವರಿಬ್ಬರು ಫಸ್ಟ್ ನೈಟ್ ನಡೆದು ಹೋಯಿತು ಅನಿಸುತ್ತೆ ಅಂತ ಹೇಳಿದ್ದಕ್ಕೆ ವೈಶಾಖ, ಅಯ್ಯೋ ಛೇ, ನಾನು ಹಾಗಾಗಿ ಇದು ಮಾಡಿದ್ದು ಮೇಡಮ್, ನಾನು ತಕ್ಷಣ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಕಿಟ್ಟಿ ನಗುತ್ತಾ ಮನಸ್ಸಿನಲ್ಲೇ, ಓ ಇಷ್ಟೊತ್ತಿಗೆ ಅವರಿಗೆ ಚೆನ್ನಾಗಿ ಗೂಸ ಬಿದ್ದಿರುತ್ತೆ, ಇಬ್ಬರು ಒಬ್ಬರನ್ನೊಬ್ಬರು ಕಚ್ಚಾಡ್ತಾ ಇರ್ತಾರೆ. ಅವರು ನಮ್ಮ ಕಡೆ ಹುಡುಗರು ಅಂತ ಹೇಳಿ ಇವರಿಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಕೆಟ್ಟ ಬುದ್ಧಿ ತೋರಿಸಿದ್ರಲ್ಲ, ನೀವು ಕಿಡ್ನಾಪ್ ಮಾಡಬೇಕು ಅಂದಿದ್ದು ನಿಮಗೆ ತಿರುಗುವ ಹಾಗೆ ಮಾಡಿದೆ. ಕರೆಂಟ್ ಹೋದ ಸಮಯದಲ್ಲಿ ನಾನೇ ಹೇಳಿ ಆ ಹುಡುಗನಿಗೆ ಆ ಹುಡುಗರ ಹತ್ತಿರ ಮಾಡಿಸಿದೆ, ಅವರು ನನ್ನವರು ಅಂತ ನಿಮಗೆ ತಿಳಿಯುವುದಿಲ್ಲ ಅಂತ ಹೇಳಿ ಮನಸ್ಸಿನಲ್ಲೇ ನಗುತ್ತಾ ಇರುತ್ತಾನೆ. ಈ ಕಡೆ ಚಾರು ಚಾರಿ ಇಬ್ಬರು ಅವರ ಸಂಸಾರ ಆರಂಭಿಸುತ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.